ಸರ್ ಇದು ಸ್ಟೋರೇಜ್ ಟ್ಯಾಂಕ್ ಅಂತೇಳಿ ಅವು ಎರಡೂ ಕ್ರಷರ್ ಮಷೀನಿಂದ ಜ್ಯೂಸ್ ಹಿಂಡ್ತೈತಲ್ಲ ಸರ್, ಅದು ಅದು ಎರಡೂ ಪಂಪಿನ ಮುಖಾಂತರ ಈ ಒಂದು ಸ್ಟೋರೇಜ್ ಟ್ಯಾಂಕಿಗೆ ಬರ್ತದೆ ಸರ್. ಎರಡೂ ಸ್ಟೋರೇಜ್ ಅಲ್ಲೂ ಫಿಲ್ಟರ್ ಆಗ್ತದೆ ಮತ್ತು ಈ ಸ್ಟೋರೇಜ್ ಟ್ಯಾಂಕ್ನಲ್ಲಿ ಒಂದು ಫಿಲ್ಟರ್ ಮಾಡ್ತೇವೆ ಸರ್. ಈ ಜ್ಯೂಸ್ ಇಲ್ಲಿ ಬರ್ತೈತೆ ನೋಡಿ ಸರ್, ಈ ಸ್ಟ್ಯಾಂಡ್ ಮ್ಯಾಗ ಐತಿ. ಈ ಕಡೆ ನೀವು ನೋಡ್ಬೋದು ಸರ್, ಇದು ಯಾವ ಥರ ಬರ್ತೈತೆ ಅಂದ್ರೆ ಎರಡು ಥರ, ಎರಡೂ ಒಂದು ಕ್ರಷರ್ ಮಷೀನ್ ಏನು ಜ್ಯೂಸ್ ಹಿಂಡಿರ್ತೈತಲ್ಲ ಅದು ಬರ್ತೈತೆ ಸರ್. ಒಂದು ಸ್ವಲ್ಪ ನೋಡ್ಬಿಡಿ ಸರ್, ಇಲ್ಲೇ ಇದೆ ತೊಳೆ ಫಿಲ್ಟರ್ ಸರ್ ಇದು ಪತ್ತಲ ಅರಿಬೆ. ಇಲ್ಲಿ ಬಂದ್ಬಿಟ್ಟು ಸರ್ ಇದು ಆ ಸ್ಟೋರೇಜ್ ಟ್ಯಾಂಕ್ನಿಂದ ಈ ಕೊಪ್ಪರಿಗೆ ಹಾಲು ಬಿಡ್ತಾರೆ ಸರ್. ಹೊಳ್ಳಿ ಇಲ್ಲಿ ಒಮ್ಮೆ ಪತ್ತಲ ಅರಿವೆ ಅಂದರೆ ಸೋಸಿ, ಅಂದರೆ ಯಾವುದೇ ಕಡ್ಡಿ ಕಸರು ಹೋಗ್ಲಂಗೆ ಈ ಕೊಪ್ಪರಿಗೆ ರಿಮೂ ಇದು ಮಾಡ್ತಾರೆ ಸರ್, ಬಿಡ್ತಾರೆ ಹಾಲು. ಆ ನಂತರ ಅಡವಿ ಬಂಡಿ ಹಾಕಿ ಕಸರು ಮಾಡ್ತಾ ಇರ್ತದೆ ಸರ್. ಅಂದರೆ ಇದರಲ್ಲಿ ಯಾವುದೇ ರೀತಿಯ ಕಡ್ಡಿ ಕಸರು ಬಂದರೂ ಇದರಲ್ಲೇ ಇದು ಉಳ್ಕೋಬೇಕು ಸರ್, ಅದು ಸೋಸ್ತದೆ ಸರ್. ಅಂದರೆ ಅಲ್ಲಿ ಒಂದೆರಡು ಸರಿ ಫಿಲ್ಟರ್ ಸರ್, ಸ್ಟೋರೇಜ್ ಟ್ಯಾಂಕ್ ಅಲ್ಲೊಂದು, ಇದು ನಾಲ್ಕನೇ ಫಿಲ್ಟರ್ ಸರ್ ನಮ್ಮದು.
ಫೋರ್ ಟೈಮ್ ಫಿಲ್ಟರ್ ಆಗುತ್ತೆ.
ಹಾಂ ಸರ್, ಫೋರ್ ಟೈಮ್ ಫಿಲ್ಟರ್ ಆಗ್ತದೆ.
ಅದೇ ಸರ್ ದೊಡ್ಡ?
ಅದು ನಾವು ದೊಡ್ಡ ಪ್ರಮಾಣದಲ್ಲಿ ಮಲಾಸಿಸ್ ಅಥವಾ ಹೊಲಸು ತೆಗಿಬೇಕಾದ್ರೆ ಸ್ವಲ್ಪ ಪ್ರಮಾಣದಲ್ಲಿ ಹಾಲು ಹೋಗಿರ್ತದೆ ಸರ್. ಅದು ಹೊಳ್ಳಿ ತಿಳಿ ಆಗಿರ್ತದೆ. ಹೊಳ್ಳಿ ಅದರಲ್ಲಿ ಒಂದು ಐದು ಲೀಟರ್ ಹತ್ತು ಲೀಟರ್ ಹಾಲು ಬರ್ತದೆ. ಹೊಳ್ಳಿ ರಿಟರ್ನ್ ನಾವು ಹೊಳ್ಳಿ ಯೂಸ್ ಮಾಡ್ಕೋತೀವಿ ಸರ್ ಬೆಲ್ಲ ತಯಾರು ಮಾಡಲಿಕ್ಕೆ. ಈ ಒಂದು ಪ್ರಕ್ರಿಯೆಗೆ ಸರ್ ಈಗ ಅಡವಿ ಬಂಡಿ ಅಂತ ಬರ್ತದ.
ಅದು
ಹಾಂ ಸರ್, ಇಲ್ಲಿದೆ ಬನ್ನಿ ಸರ್. ಬರಪ್ಪ ಇಲ್ಲ ಒಂಚೂರು ಅಡವಿ ಬಂಡಿ ಇದು ಇನ್ನೊಂಚೂರು. ಹಾಂ ಸಾಕು ಬಿಡಪ್ಪ. ಇದು ಬಂದ್ಬಿಟ್ಟು ಸರ್ ಅಡವಿ ಬಂಡಿ ಅಂತೇಳಿ ಸರ್ ಇದು, ಅಥವಾ ಕಾಡು ಬಂಡಿ ಅಂತೇಳಿ ಕರಿತಿದ್ದ. ನಾವು ಇದನ್ನ ಏನು ಮಾಡ್ತೀವಿ, ಜಜ್ಜಿ ಸ್ವಲ್ಪ ಅಂಟು ಬರ್ತದೆ ಸರ್ ಇದು ರಸ. ಆನಂತರ ಅದರಲ್ಲಿ ನೀರು ನೀರನ್ನು ಮಿಕ್ಸನ್ನು ಮಾಡಿ ಸ್ವಲ್ಪ ಅದನ್ನು ಈ ಥರ ಕಲಿಸ್ತಾರೆ ಸರ್. ಅದು ಎಷ್ಟು ನಾವು ಇದನ್ನು ಕಲಿಸ್ತೀವಿ ಈ ಥರ ತಿಕ್ತಾರೆ ಸರ್ ಸರ್ ಅಷ್ಟು ನಮಗೆ ಅಂಟು ಬರ್ತದೆ ಜಾಸ್ತಿ.
ಓಕೆ ಓಕೆ
ಆ ಅಂಟನ್ನು ಈ ಥರ ಹಾಲಿಗೆ ಮಿಶ್ರಣ ಮಾಡ್ತೀವಿ ಸರ್ ನಾವು. ಇನ್ನೊಂಚೂರು ಕಲಸಪ್ಪ ಅದ ಈ ಥರ ಸರ್ ಲೋಳಿ ಎತ್ತ ಸರ್,
ನಾಳೆ ಇಳ್ಸಂತ ತೋರ್ಸಲ್ಲ ನಾವು.
ಈ ಥರ ಲೋಳೆ ಬರ್ತದೆ ಸರ್. ಇದು ಇದು ಬಂದ್ಬಿಟ್ಟು ಅಡವಿ ಬೆಂಡೆ ಸರ್. ಇಲ್ಲಿ ಇದೆಯಲ್ಲ ಸರ್, ಇದು ಇದು ಲೋಳೆ. ಈ ಲೋಳೆನ ಅದಕ್ಕೆ ಮಿಶ್ರಣ ಮಾಡ್ತಾರೆ ಸರ್. ಈಗ ಹಾಕೋಪಿ ಈ ಕಡೆ ಒಳ್ಳೆ, ಈ ಕಡೆ ಒಳ್ಳೆ ಹಾಕು. ಈ ಥರ ಅದಕ್ಕೆ ಮಿಶ್ರಣ ಮಾಡ್ತಾ ಇರೋ ಸರ್. ಅಂದರೆ ಅದರಲ್ಲಿ ಇರ್ತಕ್ಕಂಥ ಮಲಾಸಿಸ್ ಎಲ್ಲ ಕಡ್ಡಿ ಕಸರು ಶೇಖರಣೆ ಮಾಡ್ತಾರೆ ಸರ್. ಒಂದು ಕಡೆ ಆಯಸ್ಕಾಂತ ಇದ್ದಂಗೆ ಸರ್, ಸ್ಟೋರೇಜ್ ಹಿಂಗೆ ಜಕ್ ಒಂದು ಕಸ ಅದು ಹೊಲಸು ತೆಗಿಲಿಕ್ಕೆ ಅನುಕೂಲ ಆಗ್ತದೆ ನಮಗೆ ಸರ್. ಇದನ್ನ ಎರಡು ಟೈಮ್ ಹಾಕ್ತೀವಿ, ಅಂದರೆ ಸ್ವಲ್ಪ ಅಂಟು ಕಡಿಮೆ ಇತ್ತು ಅಂದರೆ ಇನ್ನೊಂದು ಟೈಮ್ ಆಗ್ತದೆ.
ಹಲೋ, ಎಲ್ಲಿದ್ದೀರಿ ನೀವು?
ನೀವು ಬನ್ನಿ ಸರ್, ನಾ ಇಲ್ಲ ಪಾರ್ಟ್ ಕೊಟ್ಟಿದ್ರು, ಎರಡೂವರೆ ಕೊಟ್ಟಿದ್ರು. ಆದ ನಂತರ ಅದನ್ನೆಲ್ಲ ರೆಡಿ ಮಾಡಿದ್ವಿ. ಆ ಮತ್ತೆ ಎರಡೂವರೆ ಯು ಜಿ ಕಳಿಸಿ ರಿಲೀಸ್ ಮಾಡಿದ್ರು.
ಇದು ಮೊಲಾಸಸ್ ತೆಗಿಯುತ್ತೆ.
ಹಾಂ ಸರ್, ಬಲಾಸಿಸನ್ ತೆಗಿಲಿಕ್ಕೆ ಸಹಾಯ ಮಾಡ್ತದೆ ಸರ್. ಅಂದರೆ ಸ್ವಚ್ಛವಾಗಿ ಬರಬೇಕಂದ್ರೆ ಇದನ್ನ ಹಾಕ್ಲೇಬೇಕು ಸರ್. ಈಗ ಇದು ನಾವು ಕೆಮಿಕಲ್ ಹೊಲದಲ್ಲಿ ಸ್ಪ್ರೇ ಮಾಡಂಗಿಲ್ಲ ಸರ್, ತನ್ನಿಂದ ತಾನೇ ಬೀಜ ಉದುರಿ ಹುಟ್ಕೊಂಡ್ಬಿಟ್ಟಿರ್ತದ.
ಹೆಂಗ್ ಬೆಳಿತೀರಿ ನೀವು? ಕಾಡು ಬೆಂಡಿ ನೀವೇ ಬೆಳಿತೀರಿ?
ಹಿಂಗಾಗಿ ಅದನ್ನೇ ನಾವು ಬೇರೆ ಧರಿಸ್ಲಿಕ್ಕೆ ಕಿತ್ಕೊಂಬಂದ್ ಕಸ ಹಾಕ್ಬಿಡ್ತೀವಿ ಸರ್. ಆ ಜಜ್ಜಿ ಈ ಥರ ಮಡ್ಡಿಯನ್ನ ಕ್ಲೀನ್ ಮಾಡ್ಕೋಬೇಕು ಸರ್. ಇದು
ಇದು ಅದ್ರಾಗ ತುಂಬ
ಈ ಥರ ಮಡ್ಡಿ ಬರ್ತದ. ನಾವು ಇದನ್ನ ಎಷ್ಟು ಕ್ಲೀನ್ ಮಾಡ್ತೀವಿ ಸರ್ ಅಷ್ಟು ಬೆಲ್ಲ ಕ್ವಾಲಿಟಿ ಬರ್ತದ. ಈಗ ಕೆಲವೊಂದು ವ್ಯಾಪಾರಸ್ಥರು ಏನು ಮಾಡ್ತಾರೆ ಸರ್ ಅಂದ್ರೆ ಇದನ್ನ ಮಾಡ್ಲಿಕ್ಕೆ ಹೋಗಲ್ಲ, ಮಡ್ಡಿ ಸ್ವಲ್ಪ ಪ್ರಮಾಣದಲ್ಲಿ ತೆಗಿತಾರೆ, ಅಂದ್ರೆ ಬೆಲ್ಲ ಸ್ವಲ್ಪ ಜಾಸ್ತಿ ಬರ್ತದೆ ಸರ್ ಅವ್ರಿಗೆ. ಇಲ್ಲಿದೆ ನೋಡಿ ಸರ್, ಇದು ಮಡ್ಡಿ ಅಂತೇಳಿ, ಇದು ಮಡ್ಡಿ, ಇದು ನಾವು ತೆಗೆದಕ್ಕಂತ ಅದ್ರ ಮೇಲಿನ ಹೊಲಸು ಸರ್.
ಅವ್ರದ ಅದ
ನಾವು ಎಷ್ಟು ಸ್ವಲ್ಪ ಹೊಲಸು ಕ್ಲೀನ್ ಮೇಂಟೈನ್ ಮಾಡಿದ್ರೆ ಬೆಲ್ಲ ಕ್ವಾಲಿಟಿ ಬರ್ತದೆ ಸರ್.
ಅಲ್ಲಿ ವಿಡಿಯೋನು ಆತೇನೋ ಅದ್ರದ್ದು.
ಅಂದ್ರೆ ಬಣ್ಣ ಹಾಕಿದಾರ ಅಂತಾರೆ, ಬಟ್ ಇದನ್ನ ಯಾರು ಕ್ಲೀನಾಗಿ ಮಾಡಕ್ ಹೋಗಲ್ಲ ಸರ್.
ನಾ ಅಲ್ಲಿ ಇಟ್ಟಿದ್ದು ಸಿಕ್ತಾ ತಗೊಂಬಂದೆ.
ಇದನ್ನೇ ಕ್ಲೀನ್ ಮಾಡೋದು ಮತ್ತೆ ಲೇಬರ್ ಕಾಸ್ಟ್ ಜಾಸ್ತಿ ಆಕತಿ ಅಂತೇಳಿ, ಕೆಲಸ ಆಗ್ತತಿ ಅಂತೇಳಿ ಅದನ್ನ ತೆಗಿಲಿಕ್ಕೆ ಹೋಗೋದಿಲ್ಲ ಸರ್. ನಮ್ಮಲ್ಲಿ ಏನ್ ಮಾಡ್ತೀವಿ ನಾವು, ಅದನ್ನ ಜಾಸ್ತಿ ತೆಗಿಯಲಿಕ್ಕೆ ಅಂದ್ರೆ ಬಾಳಿಗೆ ಬರೋ ಮಟನೂ ತೆಗಿಬೇಕಾಗ್ತದ.
ಬೆಲ್ಲ ತಿಂತಾನವ್ರು.
ಇಲ್ಲ ಸರ್, ಆ ಕಾಡು ಬೆಂಡಿ ಅಂತೇಳಿ ಸರ್. ಇದು ಯಾವುದು? ಇದು ಒಳ್ಳೆ ಎಣ್ಣೆ ಸರ್. ಇದು ಹಾಕಿರಿ ಪೊರಕ ಮತ್ತನ ಹಾಕ್ಬೇಡ್ರಿ ಒಲಿ, ಸ್ವಲ್ಪ ಸ್ಟಾಪ್.
ಸಣ್ಣ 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 ಸಣ್ಣ.
ಈಗ ಅದು ಬೆಲ್ಲ ಬಂದಿದೆ ಸರ್. ಅಂದ್ರೆ ಇದು ಹೊತ್ತಬಾರ್ದು ಅಂತೇಳಿ ಗಾಂಧೆನೆ ತರ್ತೀವಿ ನಾವು. ಅಂದ್ರೆ ಇದರಲ್ಲಿ ನಾವು ಮಿಲ್ಲಲ್ಲಿ ಅಂದ್ರೆ ಗಾಣ ಶೇಂಗಾ ಎಣ್ಣೆನೇ ಯೂಸ್ ಮಾಡ್ತೀವಿ ಸರ್ ನಾವು.
ಒಳಗಡೆ ತಳಗ ಹತ್ತಬಾರ್ದು ಅಂತೇಳಿ.
ಹಾಂ ಸರ್, ಅಂದ್ರೆ ತವ ಕೊಬ್ಬರಿಗೆ ಮತ್ತು ಬೆಂಕಿ ಇರ್ತೈತಲ್ಲ ಬುಡಕ್ಕೆ ಸರ್, ಆ ಒಂದು ಕಾರಣಕ್ಕಾಗಿ ನಾವು ಬೆಲ್ಲ ಹೊತ್ತಬಾರ್ದು. ಅವ್ರು ಹೊತ್ತಿದ್ರೆ ಸರಿ ಆಗೋಲ್ಲ ಸರ್, ಬಾಯಲ್ಲಿ ಹೊಳ್ಳಿ ತಳ ಹಿಡಿತದೆ ಸರ್ ಅದು. ಹಿಂಗಾಗಿ ಅದು ಹೊತ್ತಬಾರ್ದು ಅನ್ನೋ ಉದ್ದೇಶಕ್ಕೆ ಈ ಒಂದು ಕಪ್ನಲ್ಲಿ ಒಂದು ಕಪ್ಪು ನಾವು ಚಹಾ ಕುಡಿತೀವಲ್ಲ ಆ ಥರ ಒಂದು ಕಪ್ನಲ್ಲಿ ಒಂದು ಕೊಬ್ಬರಿಗೆ ಹಾಕ್ಬಿಡ್ತೀವಿ ಸರ್ ಒಳ್ಳೆ ಎಣ್ಣೆನ.
ಹಾ ಹೌದು ಹೌದು ಹೊಡಿ.
ಇದು ಸುಣ್ಣ ಅಂತ ಹೇಳ್ಬಿಟ್ಟು ಸರ್. ಇದು ಇದರಲ್ಲಿ ಸ್ವಲ್ಪ ಪ್ರಮಾಣ ಒಂದು ಐವತ್ತು ಗ್ರಾಮ್ ತೊಗೊಂಡಿರ್ತದ.
ಇಲ್ಲ ಇಲ್ಲ, ಕಂಪಲ್ಸರಿ.
ಇಲ್ಲಿದೆ ನೋಡಿ ಸರ್ ಸುಣ್ಣ ಅಂತ ಹೇಳ್ಬಿಟ್ಟು. ಇದರಲ್ಲಿ ಸ್ವಲ್ಪ ನೀರ ಮಿಶ್ರಣ ಮಾಡಿಬಿಟ್ಟು ಅದು ಭೂಮಿ ಗುಣಮಟ್ಟ ಮೇಲೆ ಕಬ್ಬಿನ ಸ್ವಲ್ಪ ಸುಣ್ಣ ಕ್ಯಾಲ್ಸಿಯಂ ಜಾಸ್ತಿ ಕೇಳ್ತಾ ಇದೆ. ಅದರ ಸಂಬಂಧ ಸ್ವಲ್ಪ ಸುಣ್ಣ ನಾವು ಏಯ್ಟಿ ಪರ್ಸೆಂಟ್ ಆಗ್ತಾ ಇದೆ. ಅಂದರೆ ಐವತ್ತು ಗ್ರಾಮ್ ಹಾಕೋ ಬದಲು ಎಂಬತ್ತು ಗ್ರಾಮ್ ಆಗ್ತಾ ಇದೆ ಸರ್ ನಂದು.
ತೆಗಿಯೋದು.
ಬಿಡಕ್ಕೆ ಹೋಗ್ಬೇಡ್ರಟ್ಟೆ, ಇಲ್ಲಿ ಹಿಡ್ಕೊರಿ ಮ್ಯಾಮ್. ಯಪ್ಪ ಕೊಡಿಲ್ಲ. ಈ ಥರ ಫಿಲ್ಟರ್ ಆಗ್ತಾ ಇರ್ತೈತೆ ನೋಡಿ ಸರ್ ಇಲ್ಲಿ. ಅಂದರೆ ಯಾವುದೇ ಕಡ್ಡಿ ಕಸರು ಬರ್ಲಂಗೆ ಈ ಥರ ಫಿಲ್ಟರ್ ಮಾಡಿ ಸೋಸ್ಬಿಟ್ಬಿಟ್ಟು. ಹಾಂ ಸರ್, ಅಂದರೆ ಬೆಲ್ಲನೂ ಫಿಲ್ಟರ್ ಮಾಡಿಬಿಡ್ತೀವಿ ನಾವು. ಬಿ ಬಿಸಿ ಇರ್ತದಲ್ಲ, ಅದರಲ್ಲಿ ಯಾವುದೇ ಕಡ್ಡಿ ಕಸರು ಹೋಗ್ಲಂಗೆ ಈ ಥರ ಸಿಸ್ಟಮ್ ಮಾಡ್ಕೊಂಡ್ಬಿಟ್ಟಿದ್ದೀವಿ ಸರ್ ನಾವು. ಅಂದರೆ ಮೊದಲೆಲ್ಲ ಈ ಥರ ಮಾಡ್ತಿರ್ಕಿಲ್ಲ ಸರ್. ಈಗ ಒಂದು ಎರಡು ಮೂರು ವರ್ಷ ಆಯ್ತು ನಾವು ಇದನ್ನ ಫಿಲ್ಟರ್ ಮಾಡ್ಲಿಕ್ಕೆ ಇಲ್ಲಿ ಬೆಲ್ಲದ್ದು. ಅದು ಆ್ಯಸ್ it is ಮೊದಲಂಗೆ ಫಿಲ್ಟರ್ ಆಗ್ತಾ ಇತ್ತು ಸರ್ ಅದು. ಇದು ಸೆಕೆಂಡ್ ಸರ್ ಸ್ಟೋರೇಜ್ ಮಾಡಿದ ಸೆಕೆಂಡ್ ಹಾಲ್ ಸರ್ ಇದು. ಇದನ್ನ ರಿಮೂವ್ ಮಾಡ್ಕೊಂಡು ಕಸ ಅಲ್ಲಿ ಮತ್ತೆ ಕೊಬ್ಬರಿಗೆ ಹಾಲು ಬಿಟ್ಕೊಂಡು ಹೋಗ್ತಾ ಇರ್ತೈತೆ ಸರ್. ದುಡ್ರಿ ಅಪ್ಪಿ, ದುಡ್ರು ನಾಗು ಒಂಚೂರು ಇದು ದುಡ್ರಿ, ಒಲಿ ಯಾವ ಥರ ಸೈಜ್ ಇರ್ತದೆ ಅಂತ ನೋಡಂತ್ರಿ. ಈ ಒಂದು ಸಿಸ್ಟಮ್ ಸರ್ ಇಲ್ಲಿ ಬಂದ್ಬಿಟ್ಟು ಬೈಲ ಸೆಪ್ಪೆಯನ್ನು ಒಳಗೆ ದೂಡ್ತಾ ಇರ್ತಾರೆ ಸರ್ ಇದು. ಈ ಒಂದು ಹೋಲ್ನಲ್ಲಿ ಅಲ್ಲಿ ಬಂದ್ಬಿಟ್ಟು ಕಮಾನ್ ಅಂತಿದೆ, ಹವಾ ಜಗ್ಲಿಕ್ಕೆ ಸರ್ ಅದು. ಆ ಹವಾ ಜಗ್ತು ಅಂತಂದ್ರೆ ಒಲಿ ಉರಿಲಿಕ್ಕೆ ಸ್ಟಾರ್ಟ್ ಆಗ್ತದೆ ಸರ್ ಅದು. ಅದ್ರ ಒಂದು ದುರಾಳ ಅಂತ ಮಾಡ್ಕೊಂಡಿದೆ, ಆ ದುರಾಳ ಮುಖಾಂತರ ಹವಾ ಜಗ್ತದೆ ಸರ್. ಒಲಿ ಸ್ಟಾರ್ಟ್ ಆಯಿತು ಅಂತಂದ್ರೆ ಬೆಂಕಿ ವೈರ್ ಆಗ್ತದೆ ಸರ್, ಫೈರ್ ಆಗ್ತದೆ.
ಅಂದ್ರೆ ಇದೇ ಚಟ್ಟವನ್ನು ನೀವು ಕಬ್ಬು ನುರ್ಸೋ ಚಟ್ಟವನ್ನು ಬಳಕೆ ಮಾಡ್ಕೊಳ್ತೀರಿ, ರೀಸೈಕಲ್ ಮಾಡ್ತಾ ಇರ್ತೀರಿ.
ಹಾಂ ಸರ್, ಹೌದು ಸರ್, ರೀ ರೀಸೈಕಲ್ ಅಂದರೆ ನ್ಯಾಚುರಲ್ ಸೂರ್ಯನ ಶಾಖದಿಂದ ಮಾಡ್ತಾ ಇರ್ತದೆ ಸರ್.